ಪ್ರಿಯ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗುತ್ತಿದೆ. ರಾಮನ ಬಗ್ಗೆ, ರಾಮನ ಪ್ರೀತಿಯ ಬಗ್ಗೆ ಹಾಗೂ ದೇವಸ್ಥಾನ ನಿರ್ಮಾಣದ ಬಗ್ಗೆ, ಭಕ್ತರ ಬಗ್ಗೆ ತಿಳಿಯೋಣ ಬನ್ನಿ. ರಾಮ ಮಂದಿರದಲ್ಲಿ ಗರ್ಭಗುಡಿಯಲ್ಲಿ ಒಂದೇ ಒಂದು ಬಾಗಿಲು ಇದೆ. ಆ ಬಾಗಿಲಿನ ಚೌಕಟ್ಟಿನ ಮೇಲೆ ಮಲಗಿರುವ ಭಂಗಿಯಲ್ಲಿ ಇರುವ ವಿಷ್ಣುವಿನ ಚಿತ್ರವನ್ನ ಕೆತ್ತಲಾಗಿದೆ. ರಾಮ ಮಂದಿರದಲ್ಲಿ ಒಟ್ಟು ನಲವತ್ತಾರು ಬಾಗಿಲುಗಳು ಬಾಗಿಲುಗಳನ್ನ ಅಳವಡಿಸಲಾಗಿದೆ. ಈ ಪೈಕಿ ಬಾಗಿಲುಗಳಿಗೆ ನೂರು ಕೆಜಿ ಚಿನ್ನದ ಲೇಪನ ಮಾಡಲಾಗಿದೆ. ಗರ್ಭಗುಡಿಯ ಬಾಗಿಲನ್ನ ಚಿನ್ನದ ಬಾಗಿಲು ಅಂತಾನೆ ಕೂಡ ಕರಿಬಹುದು. ಇದು ಸುಮಾರು ಹನ್ನೆರಡು ಅಡಿ ಎತ್ತರ ಮತ್ತು ಎಂಟು ಅಡಿ ಅಗಲ ಅಗಲವಿದೆ. ಈಗ ಬಾಲರಾಮನ ವಿಗ್ರಹದ ಕಲ್ಲಿನ ಬಗ್ಗೆ ತಿಳಿಯೋಣ. ಈ ಕಲ್ಲು ಕೃಷಿಗೆ ಅಡ್ಡಿಯಾಗಿತ್ತು. ಇದು ಎಚ್ ಡಿ ಕೋಟೆ ತಾಲೂಕಿನ ಹನುಮಯ್ಯ ಅವರ ಮಗ ಎಚ್ ರಾಮದಾಸ್ ಅವರ ಜಮೀನಿನ ಮಧ್ಯೆ ಬೃಹದಾಕಾರದ ಕಲ್ಲೊಂದು ಇತ್ತು. ಇದು ವ್ಯವಸಾಯಕ್ಕೆ ಅಡ್ಡಿಯಾಗುತ್ತಿತ್ತು. ಇದನ್ನ ಜೆಸಿಬಿ ಮೂಲಕ ತೆಗೆಯಬೇಕು ಎಂದು ಜಮೀನಿನ ಮಾಲಕ್ ಮಾಲೀಕ ಅಂದುಕೊಳ್ಳುತ್ತಾನೆ. ಕೊನೆಗೆ ಜಮೀನಿನಲ್ಲಿ ಕೂಡ ಜೆಸಿಬಿ ಮಾಲೀಕನನ್ನ ಕರೆಸಿ ಆ ಕಲ್ಲನ್ನ ಕೂಡ ತೆಗೆಯಲು ಮುಂದಾಗುತ್ತಾರೆ. ಆ ಕಲ್ಲನ್ನು ಕೂಡ ತೆಗೆದಾಗ ಅದು ಕೇವಲ ಕಲ್ಲಾಗಿರಲಿಲ್ಲ, ಅದು ಬೃಹತ್ಕಾರದ ಬಂಡೆಯಾಗಿತ್ತು. ಇದೇ ಸಮಯದಲ್ಲಿ ಕೂಡ ಅರುಣ್ ಅವರು ಕೂಡ ವಿಗ್ರಹವನ್ನ ಮಾಡಲು ಕಲ್ಲನ್ನ ಹುಡುಕಾಟ ಮಾಡುತ್ತಾ ಇರುತ್ತಾರೆ. ಅದೇ ಸಮಯಕ್ಕೆ ಕೂಡ ಜೆಸಿಬಿ ಮಾಲೀಕ ಅರುಣ್ ಅವರಿಗೆ ವಿಷಯವನ್ನ ತಿಳಿಸುತ್ತಾರೆ. ಆಗ ಅರುಣ್ ಅವರು ಆ ಸ್ಥಳಕ್ಕೆ ಬಂದು ನೋಡಿದಾಗ ಈ ಕಲ್ಲು ಸೂಕ್ತವಾಗಿದೆ ಅಂತ ಹೇಳುತ್ತಾರೆ. ಆಗ ಅರುಣ್ ಅವರು ಕೂಡ ಅಯೋಧ್ಯೆ ಟ್ರಸ್ಟ್ಗೆ ಕೂಡ ಮಾಹಿತಿಯನ್ನ ನೀಡುತ್ತಾರೆ. ಅಯೋಧ್ಯೆ ಟ್ರಸ್ಟ್ ಇಂದ ಕೂಡ ಬಂದು ಅವರು ಕೂಡ ಪರಿಶೀಲನೆಯನ್ನ ಮಾಡಿ ಅದಕ್ಕೆ ಸರ್ಟಿಫಿಕೇಟ್ ಅನ್ನ ಕೂಡ ಕೊಡುತ್ತಾರೆ. ಈ ಕಲ್ಲು ವಿಶೇಷವಾದ ಕಲ್ಲು, ಇದು ಕೃಷ್ಣಶಿಲೆ ಎಂದು ಗೊತ್ತಾಗುತ್ತದೆ. ಆಗ ಅಲ್ಲಿಂದ ಎರಡು ಕಲ್ಲನ್ನು ಕೂಡ ತೆಗೆದುಕೊಂಡು ಹೋಗುತ್ತಾರೆ. ನಂತರ ಬಾಲರಾಮನ ಮೂರ್ತಿಯ ಜೊತೆಗೆ ಸೀತೆ, ಲಕ್ಷ್ಮಣ, ಭರತ, ಶತ್ರುಘ್ನ ದೇವರ ಮೂರ್ತಿ ಕೆತ್ತನೆಗಾಗಿ ಮತ್ತೆ ಮೂರು ಕಲ್ಲನ್ನ ತೆಗೆದುಕೊಂಡು ಹೋಗಲಾಗುತ್ತದೆ. ಅಂದು ಅವತ್ತು ಹೊಲದಲ್ಲಿ ಅದು ಕೇವಲ ಕಲ್ಲಾಗಿತ್ತು. ಇವತ್ತು ಇಂದು ಇಡೀ ಪ್ರಪಂಚ ಕೂಡ ನೋಡುವಂತೆ ಶ್ರೀರಾಮನ ವಿಗ್ರಹವಾಗಿದೆ. ಬರುವ ಭಕ್ತರಿಗೆ ಆಶೀರ್ವಾದ ಮಾಡುವ ಭಗವಂತನಾಗಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಹೆಸರಿನಲ್ಲಿ ಕೂಡ ಕುಳಿತಿದ್ದಾನೆ ಭಗವಂತ.
ಪ್ರಿಯ ಬಂಧುಗಳೇ, ಹಾಗೇನೆ ತೊಂಬತ್ತಾರು ವರ್ಷದ ಕರಸೇವಕಿಗೆ ವಿಶೇಷ ಆಹ್ವಾನವನ್ನ ಕೂಡ ನೀಡಿದ್ದಾರೆ. ಈಕೆ ಯಾರು ಎಂದು ತಿಳಿಯೋಣ ಬನ್ನಿ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಶ್ರೀರಾಮ ಮಂದಿರ ಚಳುವಳಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದ ತೊಂಬತ್ತಾರರ ಹರೆಯದ ಕರಸೇವಕಿ ಜನವರಿ ಇಪ್ಪತ್ತೆರಡರಂದು ರಾಮಲಾಲನ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಆಮಂತ್ರಣವನ್ನ ನೀಡಲಾಗಿದೆ. ಈಕೆ ಅರವತ್ಮೂರು ವರ್ಷ ಇದ್ದಾಗ ಹೋರಾಟಕ್ಕೆ ಇಳಿದರು. ಸಾವಿರದ ಒಂಬೈನೂರ ತೊಂಬತ್ತು ಅಕ್ಟೋಬರ್ ಮೂವತ್ತರಂದು ಮಹಾರಾಷ್ಟ್ರದಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರ ನಡೆದುಕೊಂಡೇ ಹೋಗಿ ಅಯೋಧ್ಯೆಯನ್ನು ತಲುಪಿದರು. ಆಗ ಅಲ್ಲಿ ಬಾಬ್ರಿ ಮಸೀದಿಯ ಮೇಲೆ ಕೇಸರಿ ಧ್ವಜ ಬೀಸುವುದನ್ನ ಇವರು ಕಂಡಿದ್ದಾರೆ. ಇದನ್ನ ಕಂಡು ಕರಸೇವೆಗೆ ಕೂಡ ಈಕೆ ಸೇರಿಕೊಳ್ಳುತ್ತಾಳೆ. ಈ ಸಂದರ್ಭದಲ್ಲಿ ಪೊಲೀಸರು ಅಲ್ಲಿನ ಹೋರಾಟಗಾರರಿಗೆ ಚಿತ್ರಹಿಂಸೆಯನ್ನು ನೀಡುತ್ತಾ ಇರುತ್ತಾರೆ. ಕರಸೇವಕರ ಮೇಲೆ ಗುಂಡು ಕೂಡ ಹಾರಿಸುತ್ತಾರೆ. ಇವರನ್ನೆಲ್ಲ ಕೂಡ ಕರಸೇವಕರನ್ನ ಜೈಲಿನಲ್ಲಿ ಕೂಡ ಕೂಡಾಕಿರುತ್ತಾರೆ. ಜೈಲಿನಲ್ಲಿ ಜಾಗ ಸಿಗದೆ ಶಾಲೆಯೊಂದರಲ್ಲಿ ಕೂಡ ಬಂಧಿಸಿ ಬೀಗವನ್ನ ಜಡಿದಿದ್ದರು ಅಂತ ಈಕೆ ಹೇಳಿಕೊಳ್ಳುತ್ತಾಳೆ. ಪೊಲೀಸರು ಲಾಠಿ ಚಾರ್ಜ್ ಮಾಡುವ ಜೊತೆಗೆ ಆಶುರ್ವಾಯಿಯನ್ನ ಸಿಡಿಸಿದರು. ಗುಂಡಿನ ದಾಳಿ ನಡೆಸುತ್ತಿದ್ದಾಗ ನಾನು ಸಾಯಬೇಕಿತ್ತು. ಒಂದು ಬುಲೆಟ್ ನನ್ನ ಹಿಂದೆ ಹಾದು ಹೋಗಿತ್ತು. ಆದ್ರೆ ನನ್ನ ಪಕ್ಕದಲ್ಲಿ ಇದ್ದ ವ್ಯಕ್ತಿಗೆ ತಗುಲಿ ಸತ್ತು ಹೋದರು. ಕೊನೆಗೆ ಸತತದ ಹೋರಾಟದ ಫಲವಾಗಿ ಬಾಬ್ರಿ ಮಸೀದಿ ಕಟ್ಟಡ ಧ್ವಂಸವಾಯಿತು. ಅಂತಹ ಸಂದರ್ಭದಲ್ಲಿ ನನಗೆ ವಿಶೇಷ ಮತ್ತು ಅಚ್ಚರಿ ಅನಿಸಿದ್ದು ಮುಸ್ಲಿಂ ವ್ಯಕ್ತಿಯ ವರ್ತನೆ. ಮುಸ್ಲಿಂ ಮುಸ್ಲಿಂ ವ್ಯಕ್ತಿಯು ಮಸೀದಿ ಧ್ವಂಸವಾಗುತ್ತಿದ್ದಂತೆ ಓರ್ವ ಮುಸ್ಲಿಂ ವ್ಯಕ್ತಿ ನನಗೆ ಸಿಹಿ ತಂದು ಕೊಟ್ಟಿದೆ, ಈಗ ನಿಮಗೆ ಬೇಕಾದುದನ್ನ ನೀವು ಪಡೆದುಕೊಂಡಿದ್ದೀರಿ ಎಂದು ಸಿಹಿ ನೀಡಿದ. ನಾನು ಸಹ ಅವನಿಗೆ ಸಿಹಿ ನೀಡಬೇಕೆಂದು ಅಂದುಕೊಂಡೆ. ಮತ್ತೆ ಅವನು ನನಗೆ ಕಾಣಿಸಲೇ ಇಲ್ಲ ಎಂದು ಹೇಳಿದರು. ಪ್ರಿಯ ಬಂಧುಗಳೇ, ಅಯೋಧ್ಯೆ ಟ್ರಸ್ಟ್ ಇಂಥವರನ್ನೆಲ್ಲ ಕೂಡ ಗುರುತಿಸಿ ಕೂಡ ಆಹ್ವಾನವನ್ನು ನೀಡುತ್ತಿದ್ದಾರೆ. ನಿಜಕ್ಕೂ ಕೂಡ ಗ್ರೇಟ್ ಅಂತಾನೆ ಕೂಡ ಹೇಳಬಹುದು. ಇಂಥ ರಾಮ ಭಕ್ತರು ಹಲವಾರು ಜನ ಇದ್ದಾರೆ. ಅದರಲ್ಲಿ ಎಷ್ಟು ಜನ ಮಿಸ್ ಆಗಿದ್ದಾರೋ ಗೊತ್ತಿಲ್ಲ. ಹಾಗೇನೆ ಕೂಡ ಆ ಕರ ಸೇವಕಿ ಎಲ್ಲರಿಗೂ ರಾಮ ಮಂದಿರ ನಿರ್ಮಾಣವಾಗುವುದರಿಂದ ಒಳ್ಳೆಯದಾಗುತ್ತದೆ, ಒಳ್ಳೆಯ ಪ್ರಯೋಜನವಾಗುತ್ತದೆ. ನರೇಂದ್ರ ಮೋದಿಯ ಸರ್ಕಾರ ದೊಡ್ಡ ಕೊಡುಗೆಯನ್ನ ಕೂಡ ನೀಡಿದೆ ಎಂದು ಅವರು ಕೂಡ ಹೇಳಿದ್ದಾರೆ. ಅವರಿಗೆ ಈಗ ಓಡಾಡಲು ಕೈಕಾಲುಗಳ ಸ್ವಾಧೀನ ಅಷ್ಟು ಇಲ್ಲ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಿಯ ಬಂಧುಗಳೇ, ಅಯೋಧ್ಯೆಯಲ್ಲಿ ರಾಮನ ದರ್ಶನವನ್ನ ಮಾಡಿ. ಹಾಗೆ ನಮ್ಮ ಚಾನಲ್ಗೊಂದು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. Thank you, ಧನ್ಯವಾದಗಳು.